Nammane Thindi YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಮಾಡ್ತಾ ಇರೋವಂಥದ್ದು ಚಿರೋಟಿ ರವೆಯಿಂದ ರೊಟ್ಟಿ. ತುಂಬ ಸಾಫ್ಟಾಗಿರುವಂಥ ಈ ರೊಟ್ಟಿ, ತುಂಬ ಕಡಿಮೆ ಎಣ್ಣೆ ಬಳಸಿ ಮಾಡುವಂಥ ಈ ರೊಟ್ಟಿ ಮಾಡೋದು ಹೇಗೆ, ಹಾಗೆ ಮಾಡಲಿಕ್ಕೆ ಏನೇನು ಪದಾರ್ಥಗಳು ಬೇಕು ಅಂತ ಒಮ್ಮೆ ನೋಡ್ಕೊಳ್ಳೋಣ ಬನ್ನಿ. ಒಲೆ ಮೇಲೆ ನೀರು ಕಾಯಿಸ್ಕೊಳ್ಳಿಕ್ಕೆ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಈಗ ನೋಡಿ, ಈ ಲೋಟದಲ್ಲಿ 2 ಲೋಟ ಅಷ್ಟು ನೀರನ್ನು ಹಾಕ್ಕೊಳ್ತೀನಿ. 2 ಲೋಟ ನೀರಿಗೆ 1.5 ಲೋಟ ಅಷ್ಟು, ಅಂದರೆ ಇದೇ ಲೋಟದಲ್ಲಿ 1.5 ಲೋಟ ಅಷ್ಟು ಅಳತೆ ಮಾಡಿ ಚಿರೋಟಿ ರವೆ ತೆಗೆದಿಟ್ಕೊಂಡಿದ್ದೀನಿ. ಮೊದಲು ಈ ನೀರು ಕಾಯ್ಲಿಕ್ಕೆ ಇಡೋಣ. ಈ ನೀರಿಗೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಿದ್ದೀನಿ. ಹಾಗೆ 1 ಸ್ಪೂನ್ ಎಣ್ಣೆ ಹಾಕ್ಕೊಂಡು ನೀರು ಕಾಯ್ಲಿಕ್ಕೆ ಬಿಡ್ತೀನಿ. ಈಗ ನೀರು ಚೆನ್ನಾಗಿ ಕಾದಿದೆ. ಇದಕ್ಕೆ ರವೆ ಹಾಕ್ಕೊಳ್ತಿದ್ದೀನಿ. ಒಂದೇ ಸರಿ ಹಾಕ್ಕೊಂಬಿಡಿ, ಗಂಟಾಗುತ್ತೆ ಅನ್ನೋ ಭಯ ಏನಿಲ್ಲ ಇದರಲ್ಲಿ. ಈಗ ಬೆರೆಸ್ಕೊಳ್ತೀನಿ. ಉರಿ ಮಾತ್ರ ಕಡಿಮೆ ಇಟ್ಕೋಬೇಕು ನಾವು ರವೆ ಹಾಕ್ಕೊಂಡಾಗ. ನಾನಿಲ್ಲಿ ಚಿರೋಟಿ ರವೆ ಉಪಯೋಗಿಸಿರೋದು. ಸಣ್ಣ ಉರಿ ಇಟ್ಕೊಂಡು 1.5ರಿಂದ 2 ನಿಮಿಷದವರೆಗೂ ಇದನ್ನು ಬೇಯಿಸ್ಕೊಳ್ಳಿ ಸಾಕು. ನೋಡಿ, ಈ ರೀತಿ ಆಗತ್ತೆ. ನೋಡಿ, ಒಂಚೂರು ತಳ ಕೂಡ ಹಿಡಿಯಲ್ಲ, ಸೀದೋಗೋದು ಏನೂ ಆಗಲ್ಲ. ಅಕಸ್ಮಾತ್ ಗಂಟಾದರೆ ಏನೂ ತೊಂದರೆ ಇಲ್ಲ, ಆಮೇಲೆ ನಾದ್ಕೊತೀವಲ್ಲ ಆವಾಗ ಅದನ್ನೆಲ್ಲ ಸರಿ ಮಾಡ್ಕೋಬೋದು. ನೋಡಿ, ಈ ರೀತಿ ಹಿಟ್ಟು ರೆಡಿಯಾಗಿದೆ. ಈಗ ಸ್ಟವ್ ಆಫ್ ಮಾಡ್ಕೊತಾ ಇದ್ದೀನಿ. ಈಗ ಈ ಹಿಟ್ಟು ತಣ್ಣಗಾಗಲಿಕ್ಕೆ ಬಿಡೋಣ. ಅಂದರೆ ಇದು ತಣ್ಣಗಾಗ್ಲಿಕ್ಕೆ ಇಟ್ಟಾಗ ಈ ಮೇಲ್ಗಡೆ ಭಾಗ ಎಲ್ಲ ಒಣಗುತ್ತೆ. ಹಾಗಾಗಿ ಇದ್ರ ಮೇಲೆ ಒಂದು ಪ್ಲೇಟನ್ನು ಮುಚ್ತಾ ಇದ್ದೀನಿ. ಒಂದು 10 ನಿಮಿಷ ಇದನ್ನು ಹೀಗೆ ಬಿಡೋಣ. 10 ನಿಮಿಷ ತಣ್ಣಗಾಗ್ಲಿಕ್ಕೆ ಬಿಟ್ಟಿದ್ವಲ್ಲ, ಈಗ ಅಂದರೆ ತುಂಬ ತಣ್ಣಗೆ ಮಾಡ್ಕೋಬಾರ್ದು, ಸ್ವಲ್ಪ ನಮ್ಮ ಕೈಯಲ್ಲಿ ಮುಟ್ಟೋ ಅಷ್ಟು ಬಿಸಿ ಇರಬೇಕು. ಈಗ ಇದನ್ನು ಚೆನ್ನಾಗಿ ನಾದ್ಕೊಳ್ಳೋಣ. ಅಕಸ್ಮಾತ್ ಕೈಗೇನಾದರೂ ತುಂಬ ಅಂಟ್ಕೊಳ್ತಿದೆ ಅಂತ ಅಂದರೆ ಸ್ವಲ್ಪ ನೀರಲ್ಲಿ ಕೈ ಎತ್ಕೊಳ್ಳಿ. ಇದೇನೀಗ ಅಂಟ್ಕೊಳ್ತಿಲ್ಲ. ಈಗ ಚೆನ್ನಾಗಿ ನಾದ್ಕೊಳ್ಳೋಣ. ಈ ಟೈಮಲ್ಲಿ ನೀವು ಇದು ಮಾಡೋವಾಗ ರವೆ ಹಾಕಿದಾಗ ಅಕಸ್ಮಾತ್ ಏನಾದರೂ ಗಂಟುಗಳಾಗಿದ್ದರೆ ಆ ಗಂಟುಗಳೆಲ್ಲ ಕ್ಲೀನಾಗಿ ಈ ರೀತಿ ನಾದ್ಕೊಂಡ್ರೆ ಸರಿ ಹೋಗ್ಬಿಡುತ್ತೆ. ಇದು ಎಷ್ಟು ಚೆನ್ನಾಗಿ ನಾದ್ಕೊತೀವೋ ಅಷ್ಟು ಸಾಫ್ಟಾಗಿ ರೊಟ್ಟಿ ಬರುತ್ತೆ. ನೋಡಿ, ಈಗ ಚೆನ್ನಾಗಿ ನಾದ್ಕೊಂಡಿದ್ದಾಗಿದೆ. ಈಗ ಇದರಲ್ಲಿ ನಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಉಂಡೆಗಳು ರೆಡಿ ಮಾಡ್ಕೋಬೋದು. ನಾನು ಇಷ್ಟಪ್ಪ ತೊಗೊಂಡಿದ್ದೀನಿ. ಈಗ ಇದನ್ನು ಅಕ್ಕಿ ಹಿಟ್ಟು ಅಥವಾ ಗೋಧಿ ಹಿಟ್ಟು ಯಾವುದ್ರಲ್ಲಿ ಬೇಕಾದರೂ ಅದ್ಕೊಂಡು ಲಟ್ಟಿಸ್ಕೋಬೋದು. ನಾನಿಲ್ಲಿ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಉಳಿದಿರೋ ಹಿಟ್ಟನ್ನು ಈ ರೀತಿ ಪ್ಲೇಟ್ ಮುಚ್ಚಿಬಿಟ್ಟು ಸೈಡಲ್ಲಿ ತೆಗೆದಿಟ್ಕೊಳ್ಳೋಣ. ಈಗ ಇದ್ರ ಮೇಲೆ ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಲಟ್ಟಿಸ್ಕೊಳ್ಳೋಣ. ಇದೇನು ಕಿತ್ತು ಹೋಗಲ್ಲ, ಮುರಿದು ಹೋಗಲ್ಲ, ಈಸಿಯಾಗಿ ನಮ್ಗೆ ಎಷ್ಟಾಗಲ ಬೇಕೋ ಅಷ್ಟಾಗಲ ಲಟ್ಟಿಸ್ಕೋಬೋದು.
ನೋಡಿ, ಈ ರೀತಿ ತೆಳ್ಳಗೆ ಲಟ್ಟಿಸ್ಕೊಂಡಿದ್ದೀನಿ. ಇಷ್ಟು ತೆಳ್ಳಗಿದೆ. ನೀವು ಇದೇ ರೀತಿ ಹೀಗೆ ಹಾಕ್ಕೊಂಡು ಹೆಂಚು ಮೇಲೆ ಬೇಯಿಸ್ಕೋಬೋದು. ಇಲ್ಲ ನಮಗೆಲ್ಲನೂ ಒಂದೇ ಶೇಪಲ್ಲಿ ಬೇಕು, round shape, correct round shape ಬೇಕು ಅನ್ನೋದಾದರೆ ನೋಡಿ, ಈ ಥರದ್ದೊಂದು ಡಬ್ಬಿ ಮುಚ್ಚಳ ತೊಗೊಂಡಿದ್ದೀನಿ. ಇದನ್ನು ಇಟ್ಬಿಟ್ಟು ಹೀಗೆ ಮಾಡಿಕೊಂಡು ಈ ಭಾಗನೆಲ್ಲ ತೆಗೆದಿಟ್ಟು ನೋಡಿ ಈಗ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ಇದೇ ರೀತಿ ಉಳಿದಿದ್ದೆಲ್ಲ ರೆಡಿ ಮಾಡ್ಕೊಳ್ತೀನಿ. ಈಗ ನೋಡಿ, ಇಷ್ಟು ಲಟ್ಸಿ ಇಟ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಈಗ ಇದನ್ನು ಹೆಂಚು ಮೇಲೆ ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ. ಹಾಕ್ಕೊಳ್ತಿದ್ದೀನಿ. ಹಿಟ್ಟು ಈ ರೀತಿ ರೆಡಿ ಮಾಡಿ ಇಟ್ಕೊಂಡು ಯಾವಾಗ ಬೇಕಾದರೂ ನೀವು ಈ ರೀತಿ ಲಟ್ಟಿಸ್ಕೊಂಡು ರೊಟ್ಟಿಗಳನ್ನು ಮಾಡ್ಕೋಬೋದು. ಹಿಟ್ಟೇನು ಒಣಗೋಗಲ್ಲ, ಗಟ್ಟಿಯಾಗಲ್ಲ. ಅಥವಾ ನೀವು ಈ ರೀತಿ ಮಾಡಿಟ್ರೂ ಕೂಡ ಎಷ್ಟು ಅವರ್ ಆದ್ರೂ ಇದು ಸಾಫ್ಟಾಗೇ ಇರುತ್ತೆ ರೊಟ್ಟಿ, ಏನು ಗಟ್ಟಿ ಆಗಲ್ಲ. ಲಂಚ್ ಬಾಕ್ಸ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಅದಲ್ಲದೆ ಇದಕ್ಕೆ ಎಣ್ಣೆ ಅವಶ್ಯಕತೆ ಇಲ್ಲ, ಹಾಗೇ ಬೇಯಿಸ್ಕೊಳ್ಳೋದು ತುಂಬ ಚೆನ್ನಾಗಿರುತ್ತೆ ಸಾಫ್ಟಾಗಿ. ನೀವಿನ್ನೂ ದೊಡ್ಡ ಸೈಜಲ್ಲಿ ಮಾಡ್ಕೋಬೋದು. ನಾನು ಇದು ಈ ರೀತಿ ಚಿಕ್ಕದಾಗಿದ್ದರೆ ಚೆನ್ನಾಗಿ ಕಾಣಿಸುತ್ತೆ, ಮಕ್ಕಳು ಖುಷಿಯಾಗಿ ತಿಂತಾರೆ ಅನ್ನೋ ಕಾರಣಕ್ಕೆ ಸ್ವಲ್ಪ ಚಿಕ್ಕದಾಗಿ ಮಾಡಿದ್ದೀನಿ. ನೀವು ಈ ರೀತಿ ಕಟ್ ಮಾಡ್ಕೊಳ್ಳೋದು ಬೇಡ, ನಾವು ಲಟ್ಟಿಸ್ಕೊಂಡಿರೋದು ಹೇಗಿರುತ್ತೋ ಹಾಗೆ ಬೇಯಿಸ್ಕೊಳ್ತೀವಿ ಅಂದರೆ ಹಾಗೆ ಕೂಡ ಮಾಡ್ಕೋಬೋದು, ಏನೂ ತೊಂದರೆ ಇಲ್ಲ. ನೋಡಿ, ಎಷ್ಟು ಬೆಂದರೆ ಸಾಕು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈಗ ಉಳಿದಿರೋ ರೊಟ್ಟಿ ಎಲ್ಲ ಈ ರೀತಿಯೇ ಬೇಯಿಸ್ಕೊಳ್ತೀನಿ. ಈಗ ನೋಡಿ, ಸಾಫ್ಟ್ ಆಗಿರೋಂಥ ರವೆ ರೊಟ್ಟಿಗಳು ರೆಡಿಯಾಗಿದೆ. ನೋಡ್ಬೋದು ನೀವೇ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ಅಷ್ಟೇ ಸಾಫ್ಟಾಗಿ ಕೂಡ ಇರುತ್ತೆ ಇದು. ನೋಡಿ, ನೋಡಬೇಕಾದ್ರೇ ಗೊತ್ತಾಗುತ್ತೆ. ನಾನು ಇದ್ರ ಜೊತೆ ಈರುಳ್ಳಿ ಚಟ್ನಿಯನ್ನು ಸರ್ವ್ ಮಾಡಿದ್ದೀನಿ. ನೆಕ್ಸ್ಟ್ ವಿಡಿಯೋಲಿ ಈರುಳ್ಳಿ ಚಟ್ನಿ ಮಾಡೋದು ಹೇಗೆ ಅನ್ನೋದನ್ನು ಅಪ್ಲೋಡ್ ಮಾಡ್ತೀನಿ, ಅದನ್ನು ನೋಡಿ. ಇಲ್ಲಿ ಒಂದು ಸ್ವಲ್ಪ ಕೂಡ ನಾವು ಎಣ್ಣೆ ಬಳಸಿಲ್ಲ, ತುಪ್ಪ ಬೆಣ್ಣೆ ಏನನ್ನೂ ಬಳಸಿಲ್ಲ. ಇಷ್ಟು ಸಾಫ್ಟಾಗಿರೋ ರೊಟ್ಟಿ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಈ ರೆಸಿಪಿ ವಿಡಿಯೋನ ಬೇರೆಯವರು ಕೂಡ ಶೇರ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ.